ಮುಗಳಿ ಮಾರುತಿ ಬೀದಿಯ ಶ್ರೀ ಗಜಾನನ ಉತ್ಸವ ಮಂಡಳದ ವತಿಯಿಂದ ಚಿಂತನಗೋಷ್ಠಿ, ಮಹಾಪ್ರಸಾದ ದಾನಿಗಳ ಸನ್ಮಾನ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಮಾರುತಿ ಬೀದಿಯ ಶ್ರೀ ಗಜಾನನ ಉತ್ಸವ ಮಂಡಳದ ವತಿಯಿಂದ ಚಿಂತನಗೋಷ್ಠಿ ಎಂಬ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಘಟಪ್ರಭಾದ ಶ್ರೀ ಕೆಂಪಯ್ಯ ಸ್ವಾಮಿ ಗುಬ್ಬಲಗುಡ್ಡ ಮಠದ ಮಣಿಪ್ರ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಚಿಂಚಣಿಯ ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಶಿವಪ್ರಸಾದ ದೇವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಸುಸಂಸ್ಕೃತವಂತರು, ಭಕ್ತಿವಂತರು ಅಂತ. ಬಹುತೇಕ ಈಗ ಬರ್ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಎಲ್ಲರೂ ಏನೋ ಸುಮ್ಮನೆ ಮಾತಾಡ್ಕೊಂತ ಬರುವಂಥ ಸಂದರ್ಭದಲ್ಲಿ ಅಕ್ಕನ ಬಳಗದವರು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ಕೊಂತ ಬಂದರು. ಇದೆಲ್ಲ ಸುಮ್ಮನೆ ಬರುವುದಿಲ್ಲ. ಸಂಸ್ಕಾರದ ಬಲವೊಂದಿದ್ರೆ ಸಾಕು, ಆ ಸಂಸ್ಕಾರ ಬಲದಿಂದಲೇ ಇಷ್ಟೆಲ್ಲ ಪರಿವರ್ತನೆ ಸಾಧ್ಯ ಅಂತಕ್ಕಂಥದ್ದು. ಇವತ್ತ ನಮ್ಮ ಜನ ಏನಾಗಿದ್ದಾರೆ ಅಂತಂದ್ರೆ, ಮಕ್ಕಳಿಗೆ ಬರೀ ಶಿಕ್ಷಣವನ್ನೇ ಕೊಡಿಸ್ಬೇಕು ಅನ್ನುವಂಥದ್ದು ಒಂದೇ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಹೊರತು ಸಂಸ್ಕಾರದ ಬಗ್ಗೆ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಬಹುತೇಕ ಒಂದು ನಿಮಿಷ ನೀವು ನೆನ್ಪಿಟ್ಕೊಳ್ಳಿ, ಶಿಕ್ಷಣವಂತರಾಗಿ ಉದ್ಯೋಗವಂತರಾಗ್ಬೋದು, ಲಕ್ಷ ಲಕ್ಷ ಕೋಟಿ ಕೋಟಿ ಪಗಾರ ನಾವು ತಿಂಗಳಿಗೆ ತೆಗೆದುಕೊಳ್ಬೋದು. ಯಾವ ಮಗುವಿಗೆ ಸಂಸ್ಕಾರವಿಲ್ಲದೆ ಶಿಕ್ಷಣವನ್ನ ಕೊಡ್ತೀರಿ, ಆ ಮಗು ಪಗಾರ ತಗೋಬಹುದು, ಒಳ್ಳೆ ಉದ್ಯೋಗಕ್ಕೆ ಹೋಗಬಹುದು, ದೊಡ್ಡ ಸಿಟಿಯಲ್ಲಿ ಮನೆ ಮಾಡಬಹುದು, ಜೀವನ ಚೆನ್ನಾಗಿರ್ಬೋದು. ಆದರೆ ಅದರದ ಏನು ಗೌಡ ಇಷ್ಟೆಲ್ಲ ಖರ್ಚು ಮಾಡಿ ದೊಡ್ಡ ಮನೆ ಕಟ್ಸ್ಯಾನ, ಸಾಗವಾನಿ ಕಟ್ಟಿಗೆ ಯೂಸ್ ಮಾಡ್ಯಾನ, ಭಾಳ ಸಣ್ಣ ಮನೆ ಕಟ್ಸ್ಯಾನ, ಆದ್ರ ಬಾಗಿಲು ಎಷ್ಟು ಸಣ್ಣದಿಟ್ಟಾನಲ್ಲ ಇವ, ನಾಳೆ ಗೌಡ ಸತ್ತಂದ್ರ ಇವನ್ ಹ್ಯಾಂಗ ಹೊರ ತರ್ತಾರ ಒಳಗಿಂದ ಅಂತಂದ. ಅಲ್ರಿ, ಮನೆ ಕಟ್ಟಿಸಿದವಂಗ ಅದು ಚಿಂತೆ ಇಲ್ಲ, ಮತ್ತೆ ಗೌಡರ ದೊಡ್ಡ ಆಳು, ಮತ್ತ ನಾವು ಸತ್ರ ಹ್ಯಾಂಗ ಹೊರಗೆ ತರ್ತಾರ ಇಂಥ ಸಣ್ಣ ಬಾಗಲ್ದಾಗ ಅಂತ ಇವನಿಗೆ ಯಾಕೆ ಬೇಕಾಗಿದ್ದ? ಬಹಳಷ್ಟು ಜನ ಊರುಗಳಲ್ಲಿ ಯುವಕರು ಹುಡುಗರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ತಮ್ಮದಲ್ಲದನ್ನ ಬಹಳ ವಿಚಾರ ಮಾಡೋದು.
ಬಹುತೇಕ ನನಗನ್ನಿಸಿದ ಮಟ್ಟಿಗೆ ಇವು ಬಸ್ ಸ್ಟ್ಯಾಂಡ್ದಾಗ ಕೂತವರು, ಈ ಕಟ್ಟಿ ಮೇಲೆ ಕೂತವರು, ಮನೆ ಜಗಲಿ ಮೇಲೆ ಕೂತವ್ರು ಏನು ಅದಾರ ನೋಡ್ರಿ, ಅವ್ರು ಎಂದೂ ನಮ್ಮ ದೇಶದ ಬಗ್ಗೆ ಹೋಲಿ ಅವ್ರ ಮನೆ ಬಗ್ಗೆನೂ ವಿಚಾರ ಮಾಡೋದಿಲ್ಲ. ಅವರು ಹಾದು ಹೋಗೋರ್ನ ಬರೋರ್ದ ವಿಚಾರ ಮಾಡ್ತಿರ್ತಾರೆ. ಒಬ್ಬ ಹೆಣ್ಮಗಳು ಹೊರಟು ನೋಡಕ್ಕೆ, ಯಾರೋ ಒಂದು ಹುಡುಗ ದೊಡ್ಡ ನೋಡಿ ದುಡಿಯಂಗಿಲ್ಲ, ದುಃಖ ಬಿಡಲ್ಲ, ಹೆಂಗೆ ಹೊರಟೈತ್ ನೋಡಿ ತಿರುಕಿ ಅಂತ. ಮತ್ತು ಇವಾರ ಏನು ಮಾಡಕತ್ತಾನ, ಕಟ್ಟಿ ಮೇಲೆ ಕೂತು ಮಾತಾ ಹೊಡ್ಯಕತ್ತಾನ, ಅವನಕ್ಕಿಂತ ಸುಮಾರು ಇವ. ಅವ ಸುಮಾರು ತಿರುಗಾಡ್ಕೋತ ಹೊರಟೈತಿ ಹುಡುಗದು, ಎಲ್ಲಾರ ಹೋಗುವಲ್ದು, ಅವೇನು ಮಂದಿ ಉಸಾಬರಿ ಮಾಡತ್ತಿಲ್ಲ. ಅವ ಕಟ್ಟಿ ಮೇಲೆ ಕೂತಂತಾನ, ಇದು ಬರೀ ಉಡಾಳೈತ್ ನೋಡಿ, ಬರೀ ತಿರ್ಕ್ಯಂತ ತಿರ್ಗಾಡ್ತಾನ. ನಾವು ತಿರ್ಗ್ಯಾರ ತಿರ್ಗ್ಯಾಡ್ತಾನಪ್ಪ, ನೀ ಕೂತು ಮಂದಿ ಬಗ್ಗೆ ಮಾತಾಡತ್ತೀನಿ, ನೀ ಅವನಕ್ಕಿಂತ ಸುಮಾರ. ಯಾವಾಗಲೂ ಹಿಂಗೆ ಇರ್ತೈತಿ. ಹಂಗ ಆ ಹುಡುಗ ಏನ್ ಮಾಡಿದ, ತನಗೆ ಯಾಕೆ ಬೇಕು ನೋಡಿ ಚಂದ ಐತೆ ಅನಾವರಣ ಮಾಡಬೇಕು ಅಂದಾಗ ಅವರ ಬಸವಣ್ಣನವರ ತತ್ವ ವಿಚಾರಗಳು ಅವರಿಗೂ ಕೂಡ ಒಪ್ಪಿಗೆ ಆಗಿತ್ತು ಅನ್ನುವಂಥದ್ದನ್ನು ಸೂಚಿಸ್ತದೆ. ಒಂದು, ಆ ಬಸವಣ್ಣನವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ನೀರಜ್ ಪಾಟೀಲ್ ಅವರು ಒಂದು ಮಾತು ಹೇಳ್ತಾರೆ. ಪತ್ರಕರ್ತರು ಅವ್ರಿಗೆ ಕೇಳ್ತಾರೆ, ನೀವು ಬೀದರ್ ಜಿಲ್ಲೆಯವರು, ಕಮಲಾಪುರದವರು, ನೀವು ಇಲ್ಲಿ ಬಂದು ಮೇಯರ್ ಆಗಿ ಬಸವಣ್ಣನವರ ಪುತ್ಥಳಿಯನ್ನ ಕರ್ನಾಟಕ ಭಾರತದಿಂದ ನಮ್ಮ ದೇಶಕ್ಕೆ ತೆಗೆದುಕೊಂಡು ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದೀರಿ, ಏನು ನಿಮಗೆ ಪ್ರೇರಣೆ ಅಂತ ಕೇಳ್ತಾರೆ. ಬಹುತೇಕ ಅವರು ಎಷ್ಟು ದೊಡ್ಡ ಮಾತು ಹೇಳ್ತಾನೆ ಅಂತಂದ್ರೆ, ನಾನು ನಮ್ಮ ಮನೆಯಲ್ಲಿದ್ದಾಗ, ನಾನು ದಿನನಿತ್ಯ ಸ್ಕೂಲಿಗೆ ಹೋಗಿ ಮನೆಗೆ ಬಂದ ನಂತರ ನಮ್ಮ ತಾಯಿ ದಿನ ಒಂದು ವಚನವನ್ನು ಹೇಳಿಕೊಡ್ತಾ ಇದ್ಳು. ಆ ನಮ್ಮ ತಾಯಿ ವಚನವನ್ನ ಹೇಳಿಕೊಟ್ಟದ ಪರಿಣಾಮವೇ ಬಸವಣ್ಣನವರ ತತ್ವ ವಿಚಾರಗಳಲ್ಲಿ ಇಷ್ಟು ಅರ್ಥ ಅಡಗಿದೆ ಅಂತ ಹೇಳಿ ನಾನು ಬಸವಣ್ಣನವರಿಗೆ ಪ್ರಭಾವಿತನಾಗಿ ಇವತ್ತು ಬಸವಣ್ಣನವರನ್ನ ಥೇಮ್ಸ್ ನದಿಯ ದಂಡೆ ಮೇಲೆ ಸ್ಥಾಪನೆ ಮಾಡಿದ್ದೇನೆ. ಸಾನ್ನಿಧ್ಯವನ್ನು ವಹಿಸಿ ಗಜಾನನ ಉತ್ಸವ ಮಂಡಳಿ ಮಾರುತಿ ಬೀದಿಯ ಯುವಕರು ಹಮ್ಮಿಕೊಂಡಿರುವಂತ 50 ಕಟ್ಟಿದ್ರು, ಅದೇನೋ ಬೈದಿತ್ತು, ಕಟ್ಟಿದ್ರು, ಹೋಗ್ಲಿ ಬಿಡು. ಕಟ್ಟಿದ ತಕ್ಷಣ ಮನೆಗೆ ಅವ್ರ ಅಪ್ಪಗೆ ಹೇಳಿ ಕಳಿಸಿದ್ರು, ನಿನ್ನ ಮಗ ಗೌಡ್ರ ಮನೆಗೆ.
ಇವತ್ತು ಮಹಾತ್ಮರ ನುಡಿಗಳನ್ನ ಕೇಳ್ತಾ ಇದ್ದೀರಿ. ನಮ್ಮ ಶರಣರು ಹೇಳ್ತಾರೆ, ಕರಿಯ ನಿತ್ತಡೆ ಬಲ್ಲೆ, ಶಿರಿಯ ನಿತ್ತಡೆ ಬಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಬಲ್ಲೆ, ನಿಮ್ಮ ಶರಣರ ಸುಳ್ಳು ನುಡಿಯೊಂದರಗಳಿಗೆ ಎತ್ತಡೆ, ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯ ಶರಣರು ಹೇಳ್ತಾರೆ. ಏನು ಅಂದ್ರೆ, ನೀ ಆನೆ ಕೊಟ್ಟರು ಬೇಡ, ಅಂಬಾರಿ ಕೊಟ್ಟರು ಬೇಡ, ಭವಿತವ್ಯದ ಆಸ್ತಿ ಅಂತಸ್ತುಗಳನ್ನ ಕೊಟ್ಟರು ನಮಗೆ ಬೇಡ. ನಮಗೆ ಏನು ಬೇಕು ಅಂದ್ರೆ ಪರಮ ಪೂಜ್ಯನೀಯ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ನಾಲ್ಕು ಆಶೀರ್ವಚನದ ನುಡಿಗಳೇ ಬೇಕೇ ಹೊರತಾಗಿ ನಮಗಿದು ಭವಿತವ್ಯದ ಸಂಪತ್ತು ಬೇಡ ಅನ್ನುವಂಥದ್ದನ್ನ ನಮ್ಮ ಶರಣರು ಹೇಳ್ತಾರೆ. ಅಂತ ಮಹಾತ್ಮರ ಕುರಿತು ತಾವೆಲ್ಲರ ಚಿಂತನೆಯನ್ನು ಮಾಡ್ತಾ ಇದ್ದೀರಿ, ಶ್ರವಣವನ್ನು ಮಾಡ್ತಾ ಇದ್ದೀರಿ ಅತ್ಯಂತ ಭಕ್ತಿಪೂರ್ವಕವಾಗಿ. ನೋಡ್ರಿ, ನಾವೆಲ್ಲ ಮಳೆ ಬಂದ್ರ ಮನೆ ಬಿಟ್ಟು ಹೊರಗೆ ಬರೋದು ಬಹಳ ಕಷ್ಟ ಅದ. ಒಂದ್ ಹನಿ ಹೊರಗೆ ಬೀಳಕತ್ತು ಅಂದ್ರೆ ನಾವೆಲ್ಲ ಮನೆ ಬಿಟ್ಟು ಹೊರಗೆ ಬರೋದು ಆಗ ಅಲ್ಲಿ ಮಾತನಾಡಬೇಡ್ರಿ. ಹಾಗೆ ಬಂದು ಸುಮ್ಮನೆ ಕುತ್ಕೊಂಡ್ಬಿಡ್ರಿ, ಪರವಾಗಿಲ್ಲ. ಆ ಬರೋರು ಬರ್ತಾರ, ಅವ್ರು ಕುಂಡ್ರೋರು ಕುಂಡಿರ್ತಾರ, ಸುಮ್ಮನೆ ನೀವು ಕುಂತ್ಬಿಡ್ರಿ. ನಾವೆಲ್ಲ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ನಾವೆಲ್ಲರೂ ಇವತ್ತಿನ ದಿನ ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ. ನಮ್ಮ ಸಂಸ್ಕೃತಿಯನ್ನ ಎಲ್ಲ ಯುವ ಪೀಳಿಗೆಗಳಿಗೆ ಬಿತ್ತರಿಸಬೇಕಾಗಿದೆ. ನಾನು ಬಹಳ ಖುಷಿ ಪಟ್ಟೆ, ಮುಗಳಿಗೆ ಬಂದ ತಕ್ಷಣನೇ ಎಲ್ಲ ಯುವಕರು, ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲಿ ಬಸವಣ್ಣನ ಕುರಿತು ವಚನವನ್ನ, ಬಸವಣ್ಣನ ಕುರಿತು ಪ್ರಾರ್ಥನೆಯನ್ನ ಕೇಳಿ ನನಗೆ ಹೇಗನ್ನಿಸ್ತು, ನಮ್ಮ ಸಂಸ್ಕೃತಿ ಎಲ್ಲಿ ಹೋಗಿಲ್ಲ, ಮತ್ತೆ ಮುಗುಳಿ ಎಲ್ಲ ತರುಣ ತರುಣಿಯರ ಮೂಲಕ ಈ ನಾಡಿಗೆ ಸಮರ್ಪಣೆಗೊಳ್ತಾ ಇದೆ ಅಂತಕ್ಕಂಥ ಭಾವ ನಿಮ್ಮೆಲ್ಲರನ್ನ ನೋಡಿ ಬಹಳ ಖುಷಿ ಆಯಿತು. ಸಣ್ಣ ಸಣ್ಣ ಹುಡುಗರೆಲ್ಲ ಬಸವಣ್ಣನ ನಾಮಸ್ಮರಣೆಯನ್ನ, ಮಹಾತ್ಮರ ನಾಮಸ್ಮರಣೆಯನ್ನ, ಕುಮಾರೇಶ್ವರ ನಾಮಸ್ಮರಣೆಯನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಅವ್ರು ಹೇಳ್ತಾ ಇರಬೇಕಾದ್ರೆ ಪೂಜ್ಯನೀಯ ಗುರುಗಳು ಆನಂದ ಭರಿತರಾಗಿ ಅವರೊಂದು ಭಕ್ತಿಯ ಗೀತೆಯನ್ನು ಕೇಳ್ತಾ ಇದ್ರು. ಬಹಳ ಖುಷಿ ಅನ್ನಿಸ್ತದೆ ನಿಮ್ಮೆಲ್ಲರನ್ನ ನೋಡಿ, ಎಲ್ಲ ತರುಣರನ್ನ ನೋಡಿ. ಬಹುಶಃ ಗಣಪತಿ ಒಳಗೆ DJ ಹಚ್ಚಿ ಕುಣಿಸೋರನ್ನ ಬಹಳ ಜನರನ್ನ ನಾವು ನೋಡ್ತೇವೆ. ಆದರೆ ಈ ಭಾಗದ ಎಲ್ಲ ಭಕ್ತ ಬಂಧುಗಳು ಹೇಗಿದ್ದೀರಿ ಅಂತಂದ್ರೆ, ನಮಗ DJ ಮುಖ್ಯ ಎಲ್ಲ, ನಮಗ ಮಹಾತ್ಮರ ಪೂಜನೀಯ ಗುರುಗಳು 50ನೇ ವರ್ಷದ ಸುವರ್ಣ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ರು. ನನ್ನ ಪೂಜ್ಯರು ಬರ್ತಾ ಬರ್ತಾ ಹೇಳ್ತಾ ಇದ್ರು, ಬಹಳ ಒಳ್ಳೆ ಊರದ ದೇವರು, 50ನೇ ವರ್ಷದ ಕಾರ್ಯಕ್ರಮವನ್ನ ಇಡೀ ನಾಡು ನೋಡುವ ಹಾಗೆ ಮಾಡಿರ್ತಕ್ಕಂಥ ಶ್ರೇಯಸ್ಸು ಈ ಊರಿಗೆ ಸಲ್ತದೆ ಅನ್ನುವಂತ ಮಾತನ್ನ ಪೂಜನೀಯ ಗುರುಗಳು ಹೇಳ್ತಾ ಇದ್ರು. ಅಂತಹ ಭಕ್ತಿ ಪರಂಪರೆಯ ವಾರಸುದಾರರಾಗಿ ಪೂಜನೀಯ ಗುರುಗಳಾಗಿರ್ತಕ್ಕಂಥ ಅಲ್ಲಮ ಪ್ರಭು ಮಹಾಸ್ವಾಮೀಜಿಯವರು ಈ ಭಾಗದಲ್ಲಿ ಕನ್ನಡದ ಗುಡಿಯನ್ನು ಕಟ್ಟಿ ಕನ್ನಡದ ರಥವನ್ನ ಎಳೆದಿರ್ತಕ್ಕಂತಹ ಕನ್ನಡ ನಾಡಿನ ಅಪರೂಪದ ಮಠ ಅದು ನಿಮ್ಮ ಮಠ, ಅಲ್ಲಮನ ಮಠ, ಅದು ಚಿಂತನೆಯ ಮಠ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಮಠದ ಪೂಜನೀಯ ಗುರುಗಳು ಅತ್ಯಂತ ಪ್ರೀತಿಪೂರ್ವಕವಾಗಿ ಕಾಣತಕ್ಕಂಥ ಊರುಗಳಲ್ಲಿ ಮುಗುಳಿ ಗ್ರಾಮವು ಒಂದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪರಮ ಪೂಜನೀಯ ಗುರುಗಳು ಎಲ್ಲ ಇದು ಮುಗುಳಿ ಅಂತಂದ್ರ ಎದರಾಗ ಮುಳುಗಿ ಎತ್ತೀರಿ ಅಂತಂದ್ರ ನೀವು ಭಕ್ತಿಯೊಳಗ ಮುಳುಗಿ ಎದ್ದಂಥವರು ಅದು ಮುಗುಳಿಯವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಮನಪೂರ್ವಕವಾಗಿ ನಾನು ಹೇಳಲು ಬಯಸ್ತೇನೆ. ಅಂತಹ ಭಕ್ತಿಯ ನಾಡಿನಲ್ಲಿ ತಾವೆಲ್ಲರೂ ಇವತ್ತಿನ ದಿನ की, अल्लमप्रभु शिवयोगी महाराज की, सकल साधु संत महाराज की जय. ಅಂಗಾರದವ್ರ ಮಹಾರಾಜ ಕಿ. ಎಟ್ಟೆತ್ತರದಿರಿ ಅವ್ವ.
ವೇದಿಕೆಯ ಮೇಲೆ ಚಿಂತನಗೋಷ್ಠಿಯಲ್ಲಿ ಅನೇಕ ಹಿರಿಯರು ಮತ್ತು ಕಿರಿಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಇವರು ಹಮ್ಮಿಕೊಂಡಿರುವಂಥ 53ನೇ ಗಣೇಶೋತ್ಸವ ಆಚರಣೆಗೆ ಆಗಮಿಸಿದಂತಹ ಮಹನೀಪ್ರ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಗೋಪಾಲಗೋಡ್ ಮಠ ಘಟಪ್ರಭಾ ಇವರಿಗೆ ಮಾರುತಿ ಬೀದಿ ಗಜಾನನ ಮಂಡಳ ಮುಗುಳಿ ಹಾಗೂ ಸಮಸ್ತ ಮುಗುಳಿ ಗ್ರಾಮಸ್ಥರಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇನ್ನೊಬ್ಬ ಪೂಜ್ಯರಾದ ಶ್ರೀ ಶಿವಪ್ರಸಾದ ಮಹಾಸ್ವಾಮಿಗಳು ಅಲ್ಲಮ ಪ್ರಭು ಸಂಸ್ಥಾನ ಮಠ ಚಿಕ್ಕೋಡಿ ಚಿಂಚಣಿ ಇವರಿಗೂ ಕೂಡ ನಮ್ಮ ಗಜಾನನ ಮಂಡಳ ಮಾರುತಿ ಬೀದಿ ಮುಗುಳಿ ಹಾಗೂ ಸಮಸ್ತ ಮುಗುಳಿ ಗ್ರಾಮಸ್ಥರಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಮುಗುಳಿ ಗ್ರಾಮದ ಸಮಸ್ತ ಗಣಪತಿ ಮಂಡಳದ ಸದ್ಭಕ್ತರು ಹಾಗೂ ಮುಗುಳಿ ಗ್ರಾಮದ ಗುರು ಹಿರಿಯರು, ನಮ್ಮ ಚಿಕ್ಕ
ತೀರಕ್ಕೆ ಕಳುಹಿದರಮ್ಮವರು ಭಸ್ಮವನ್ನೇ ಹೂಸಿ ಕಂಕಣವನ್ನು ಕಟ್ಟಿ, ಭಸ್ಮವನ್ನೇ ಹೂಸಿ ಕಂಕಣವನ್ನು ಕಟ್ಟಿ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಎನ್ನ ಮಲ್ಲಿಕಾರ್ಜುನ ಎನಗೆ ತಾನಾಗುವಂತೆ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಎನಗೆ ತಾನಾಗುವಂತೆ, ಹರನೇ ಎನಗೆ ಗಂಡನಾಗಬೇಕೆಂದು, ಹರನೇ ಎನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದೆ ನೋಡ, ಅನಂತ ಕಾಲ ತಪ್ಪಿಸಿದೆ ನೋಡ, ಅನಂತ ಕಾಲ ತಪ್ಪಿಸಿದ್ದೆ ನೋಡ.
ಹಾಗೂ ರಾಜು ಬಸಗೌಡ ಪಾಟೀಲ್, ದರ್ಶನ್ ಪಾಟೀಲ್.
ಈ ಕಾರ್ಯಕ್ರಮದಲ್ಲಿ ರಾವ್ ಸಾಹೇಬ್ ಪಾಟೀಲ್, ಬಸಗೌಡ ಪಾಟೀಲ್, ರಾಮಗೌಡ ಪಾಟೀಲ್, ಬಾಬಾಜಿ ಪಾಟೀಲ್, ವಿಲಾಸ್ ಪಾಟೀಲ್, ಸಂತೋಷ್ ಪಾಟೀಲ್, ಸಾಗರ್ ಗೋಟೆ, ಶಿವಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ಮಲ್ಗೌಡ ಪಾಟೀಲ್, ಸುನೀಲ್ ನಿಂಬಾಳ್ಕರ್ ಸೇರಿದಂತೆ ಗಜಾನನ ಕಮಿಟಿಯ ಎಲ್ಲ ಸರ್ವ ಸದಸ್ಯರು, ಇನ್ನುಳಿದ ಕಮಿಟಿ ಮಂಡಳದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಮಹಾಪ್ರಸಾದ ದಾನಿಗಳಾದ ರಾವ್ಸಾಹೇಬ್ ಪಾಟೀಲ್, ಅನಿಲ್ ಬಾಳಪ್ಪ ನಿಂಬಾಳ್ಕರ್, ಬಸಗೌಡ ಪಾಟೀಲ್, ವಿನೋದ್ ಶಂಕರಗೌಡ ಪಾಟೀಲ್ ಇವರನ್ನು ಶ್ರೀಗಳಿಂದ ಸತ್ಕರಿಸಲಾಯಿತು. ಬಾಬಾಜಿ ಪಾಟೀಲ್ ಸ್ವಾಗತಿಸಿದರು. ಕರ್ಣ ಪಾಟೀಲ್ ನಿರೂಪಿಸಿ ವಂದಿಸಿದರು.
ಮೀಸಲಿಟ್ಟು, ಭಗವಂತನ ಜಪ ತಪಗಳಿಗಾಗಿ ಮೀಸಲಿಟ್ಟು ಒಂದೇನು ಹೇಳ್ತೀನಿ ಅಂತಂದ್ರೆ,
ಸಾಂಪ್ರದಾಯಿಕ ಹಳೆಯ ಪದ್ಧತಿಯೊಳಗ ಮನೆಯನ್ನು ಕಟ್ಟಿಸ್ತಾರೆ. ಸಾಗವಾನಿ ಕಟ್ಟಿಗೆ ಮನೆ ಅಂದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡ ಮನೆ ಕಟ್ಟಿದ, ಆ ದೊಡ್ಡ ಮನೆಗೆ ಸಣ್ಣ ಬಾಗಿಲನ್ನು ಇಟ್ಟ. ಇವತ್ತು ಬಸವಣ್ಣನವರ ಪುತ್ಥಳಿಯನ್ನ ಥೇಮ್ಸ್ ನದಿಯ ದಂಡೆ ಮೇಲೆ ಸ್ಥಾಪನೆಯನ್ನ ಮಾಡಿದರು.
Punch ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡ್ಗೇರ್.